ಹಾಯ್, ನಮಸ್ತೆ, ಗುಡ್ ಮಾರ್ನಿಂಗ್. ನಾನಿವತ್ತು ವಿಡಿಯೋ ಮಾಡ್ತಿದ್ದೆ ಮೀನು Market ಇದು. ಇದು ಹಾಂಗ್ಕಾಂಗಲ್ಲಿ ಹೇಗೆ ಉಂಟಂತ ನಾನು ತೋರಿಸಿಕೊಡ್ತೆ ಎಲ್ಲರಿಗೂ. ಈಗ ಯಾವ ಯಾವ ಟೈಪ್ ಇದು ಮೀನು, ಕಪ್ಪೆ, ಹಾವು ಥರದ ಮೀನು ನಾ ಎಲ್ಲರೂ ತೋರಿಸಿಕೊಡ್ತೆ ಈಗ ನಾನು. ಪ್ಲೀಸ್ subscribe ಮಾಡಿ, ಮತ್ತು ಲೈಕ್ ಮಾಡಿ, ಮತ್ತು ಎಲ್ಲರಿಗೂ ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಸಹ ಮಾಡಿ. ನಾನೀಗ ತೋರಿಸಿಕೊಡ್ತೇನೆ ನೋಡಿ. ಈಗ ಇಲ್ಲಿ ಇದೆ ಬಿಲ್ಡಿಂಗ್, ಇದು ಮೀನು Market ಇದು. ಎಲ್ಲ ಟೈಪಿದುಂಟು ಮೀನು. ಮತ್ತು ಇಲ್ಲಿ ಸೇಲ್ ಮಾಡೋದು ಹೇಗೆ ಅಂತ ನಾನು ತೋರಿಸಿಕೊಡ್ತೇನೆ. ಇಲ್ಲಿದು ಹಾಂಗ್ಕಾಂಗ್ ಸ್ಟೈಲಲ್ಲಿ ಎಲ್ಲ ಚೈನೀಸ್ ಮೀನು, ಮತ್ತು ಸಮುದ್ರ ಮೀನು ಸ್ವಲ್ಪ ಕಡಿಮೆ, ಹೇಳುವಷ್ಟಿಲ್ಲ ಇಲ್ಲಿ. ತೊಂದರೆ ಇಲ್ಲ, ಮತ್ತೆಲ್ಲ ಫ್ರೆಶ್ ಫ್ರೆಶ್ ಸಿಗ್ತದೆ, ಸ್ವಲ್ಪ ಚೀಪ್ ಉಂಟು ಇಲ್ಲಿ. ನಾನು ತೋರಿಸ್ತಾ ಇರೋದು ಇಲ್ಲಿ ಹಾಂಗ್ಕಾಂಗಲ್ಲಿ ಶಂಶಿಪು Market ಅಂತ. ಇಲ್ಲಿ ವೆಟ್ Market, ಹಂದಿ ಮಾಂಸ, ಬೀಫ್, ಚಿಕನ್, ಮಟನ್ ಎಲ್ಲ ಸಿಗ್ತದೆ. ನಾನೀಗ ತೋರಿಸಿಕೊಡ್ತೇನೆ, ಹೋಗುವ. ಓಕೆ, ಇಲ್ಲ ನಾವು ಹೋಗ್ತಾ ಇದ್ದೀವಿ ಇಲ್ಲಿ ಒಳಗಡೆ, ಇದು ಶಾಪಲ್ಲಿ ಇಲ್ಲಿ ಈಗ ಹೋಗುವ ಒಳಗೆ. ಇಲ್ಲಿಂದ ಹೋಗ್ತಾ ಇದ್ದೆ ನಾನು. ಅಂದರೆ ಬೆಳಿಗ್ಗೆ ಸಮಯ ಅಲ್ಲ, ಸಿಕ್ಕಾಪಟ್ಟೆ ಜನ ಇರ್ತಾರೆ ಈ ಟೈಮಲ್ಲಿ. ಇಲ್ಲಿ ನೋಡಿ ಚಿಕನ್, ಇದು ಕಾಂಡಿ, ಇಲ್ಲೆಲ್ಲ ಚಿಕನ್, ಇದು ಮಟನ್ ಮತ್ತು ಪೋರ್ಕ್ ಸಹ ಉಂಟು ಇಲ್ಲಿ. ಇದು ಸಮುದ್ರ ಮೀನು ಸ್ವಲ್ಪ, ಅಂದರೆ ಹೇಳುವಷ್ಟಿಲ್ಲ ಸಮುದ್ರ ಮೀನು, ಸ್ವಲ್ಪ ಸ್ವಲ್ಪ ಇದೆ. ಇದು ಚೈನೀಸ್ ಮೀನು ಇದು. ಇಲ್ಲಿ ನೋಡಿ ಹಾವು ಥರದ ಮೀನು. ಯಾರಿಗೆಲ್ಲ ಸಮುದ್ರ ಸೈಡಲ್ಲಿ ಇದು ಜಾರಿ, ಜಾರಿ ಅಂದರೆ ನಾವು ಗೊತ್ತಿಲ್ಲ, ಅಲ್ಲಿ ನಮ್ಮ ಸೈಡಲ್ಲಿ ಜಾರಿ ಹೇಳ್ತೇವೆ ನಾವು. ಇಲ್ಲಿ ನೋಡಿ ಸೇಲ್ ಮಾಡೋದು ಈ ಟೈಪಲ್ಲೆಲ್ಲ ಸೇಲ್ ಮಾಡ್ತಿರ್ತಾರೆ. ಸಿಕ್ಕಾಪಟ್ಟೆ ಜನ ಬೆಳಿಗ್ಗೆ ಎಲ್ಲ ಸಿಕ್ಕಾಪಟ್ಟೆ ಜನ ಇರ್ತಾರೆ ಇಲ್ಲಿ. ತುಂಬ.
ನೋಡಿ, ಇದು ಚೈನೀಸ್ ಮೀನು. ಇದು ಹಾವು ಥರದ ಟೈಪ್ ಮೀನು ಮತ್ತು ಒಳ್ಳೇದು ಅದು ಮೀನು ಸಹ. ಎಷ್ಟು ಎಕ್ಸ್ಪೆನ್ಸಿವ್ ಉಂಟು ನೋಡಿ, ತುಂಬ ರೇಟ್ ಜಾಸ್ತಿ. ಮತ್ತು ಇದು ಅವರು ಆಲ್ರೆಡಿ ಇದು ಮಾಡಿಟ್ಟಾರೆ, ಬ್ಲೆಂಡ್ ಮಾಡಿ, ಅಂದರೆ ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡಿ ಇಡ್ತಾರೆ ಇದು ಮೀನು ಇದೆಲ್ಲ. ಇಲ್ಲಿ ನೋಡಿ, ಅದು ಚೈನೀಸ್ ಮೀನು ಇದು. ಇಲ್ಲಿ ನೋಡಿ ಕಪ್ಪೆ, ಇದೆಲ್ಲ ಚೈನೀಸ್ ಮೀನು ಇದೆಲ್ಲ. ಇದೆಲ್ಲ ಚೈನೀಸ್ ಮೀನು. ಹೆಸರು ಗೊತ್ತಿಲ್ಲ ನನಗೆ, ಸ್ವಲ್ಪ ಗೊತ್ತಾಗುತ್ತೆ ಅದು. ಇಲ್ಲಿ ಇವ್ರ ಹತ್ರ ಸ್ವಲ್ಪ ಇದು ಉಂಟು, ಸಮುದ್ರ ಮೀನುಂಟು. ಇದು ಅಂಜಲ್, ಸಿಗಡಿ, ಚಟ್ಲಿ, ಮೊಳಿ, ಇದು ಬೇರೆ ಬೇರೆ ಟೈಪ್ ಅದು ಮೊಳಿ ಇದು. ಇಲ್ಲಿ ನೋಡಿ, ಅಂದರೆ ಈಗ ಬೆಳಿಗ್ಗೆ ಅಲ್ಲ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಆದಷ್ಟು ನಾನು ಟ್ರೈ ಮಾಡ್ತೇನೆ ತೋರಿಸ್ಲಿಕ್ಕೆ ಇಲ್ಲಿ. ಬೆಳಿಗ್ಗೆ ಬಂದರೆ ಸ್ವಲ್ಪ ಒಳ್ಳೆ ಇರ್ತದೆ, ಊರಲ್ಲಿ ಊರಿದ ಹಾಗೆ ಇಲ್ಲಿ ಸೇಮ್. ಇಲ್ಲಿ ನೋಡಿ, ದೊಡ್ಡ ದೊಡ್ಡದು ಮೀನು ಇವ್ರು ಸೇಲ್ ಮಾಡೋದು ಇಲ್ಲಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇದು ಬೈಗೆ ಉಂಟು ನೋಡಿ, ಇದು ಮ್ಯಾಂಗ್ಳೂರ್ ಸ್ಟೈಲಲ್ಲಿ ಬೂತಾಯಿ, ಒಳ್ಳೆ ಫ್ರೆಶ್ ಉಂಟು ನೋಡಿ, ತುಂಬ ಫ್ರೆಶ್ ಉಂಟು ಇಲ್ಲಿ. ಅದು ಆಮೆ ಸಹ ಉಂಟು ನೋಡಿ ಇಲ್ಲಿ, ಆಮೆ.
ಅದು ಆಮೆ, ಅದು ಇದರಲ್ಲಿ ಹಾಕಿ ಬಲೆಯಲ್ಲಿ ಹಾಕಿದ್ದು ಮತ್ತೆ. ನೋಡಿದ್ರಲ್ಲ, ಇಲ್ಲಿ ನೋಡಿ, ಈ ಮೀನು ಹಾವು ಥರ ಮೀನು ಇದೆಲ್ಲ. ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಜನ ಇದ್ದಾರೆ ಇಲ್ಲಿ. ನಾನು ಎಣಿಸ್ಕೊಳ್ತೀನಿ ನೀವು ನೋಡಿದ್ರ ಅಂತ. ಎಲ್ಲ fish, ಎಲ್ಲ ಮೀನು. ಅಂದರೆ ತುಂಬ ಜನ ಇದ್ದಾರೆ ಇಲ್ಲಿ. ಸರಿ, ವಿಡಿಯೋ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇಲ್ಲಿ. ಮತ್ತೆ ಇದು ನೋಡಿ, ಇದು ನೋಡಿ, ಇದು ತುಂಬ ಕಾಸ್ಟ್ಲಿ ಉಂಟು ಇಲ್ಲಿ. ತುಂಬ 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 ರೇಟ್ ಜಾಸ್ತಿ ಇಲ್ಲಲ್ಲ ಮೀನು. ಯಾವ ಟೈಪ್ ಇದೆಲ್ಲ ಅಂದರೆ ಇದು ಸಾಕ್ತಾರೆ ಈ ಮೀನು ಬಹುಶಃ. ಉಂಟು. ನೋಡಿದ್ರಂತ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಮೀನು ಟೈಪ್ ಇದು, ಇದೆಲ್ಲ ತುಂಬ ಟೈಪ್ ಇದುಂಟು. ಅಂದರೆ ಜಾಸ್ತಿ ಇದು ಮಾಡ್ಲಿಕ್ಕೆ ಕ್ರೌಡ್ ಉಂಟು ತುಂಬ. ಈಗ ಬೆಳಿಗ್ಗೆ ಅಲ್ಲ, ಹಾಗಾಗಿ. ಎಲ್ಲರಿಗೂ thank you. ನೀವು ವಿಡಿಯೋ ನೋಡಿದ್ರಂತ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದು ಹಾಂಗ್ಕಾಂಗ್ ದೇಶದಲ್ಲಿ ಮೀನು Market ಅಂತ ನೋಡಿದ್ರಲ್ಲ. Thank you.